Puneeth Kerehalli ವಿರುದ್ಧ ಮತ್ತೊಂದು ಎಫ್ಐಆರ್ ದಾಖಲಾಗಿದೆ. ಕೊಡಿಗೆಹಳ್ಳಿ ಠಾಣೆಯಲ್ಲಿ ಎಫ್ಐಆರ್. ಮಾಲ್ ಆಫ್ ಏಷ್ಯಾ ಮಾಲ್ನಲ್ಲಿ ಕ್ರಿಸ್ಮಸ್ ಟ್ರೀ ಅಲಂಕಾರ ಮಾಡಿದ್ದಕ್ಕೆ ಮಾಲ್ ಸಿಬ್ಬಂದಿಗಳ ಜೊತೆ ಗಲಾಟೆ ಮಾಡಿದ್ದ ಪುನೀತ್ ಕೆರೆಹಳ್ಳಿ. ಮಾಲ್ ಆಫ್ ಏಷ್ಯಾದ ಸಿಬ್ಬಂದಿಗಳು ಕೊಟ್ಟಿರೋ ದೂರಿನಲ್ಲಿ ಈ ವಿಚಾರ ದಾಖಲಾಗಿದೆ. ಕ್ರಿಸ್ಮಸ್ ಟ್ರೀ ನೋಡಲು ಇನ್ನೂರು ರು ಎಂಟ್ರಿಗೆ ಕಾನೂನಿನಲ್ಲಿ ಅವಕಾಶ ಇದೆಯಾ ಅಂತ ಖ್ಯಾತೆ ತೆಗೆದಿದ್ದ ಪುನೀತ್ ಕೆರೆಹಳ್ಳಿ. ರಾಷ್ಟ್ರ ರಕ್ಷಣಾ ಪಡೆಯ ಅಧ್ಯಕ್ಷ ಪುನೀತ್ ಕೆರೆಹಳ್ಳಿಗೀಗ ಬಂಧನದ ಭೀತಿ ಎದುರಾಗಿದೆ. ಕೊಡಿಗೆಹಳ್ಳಿ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಮಾಲ್ ಸಿಬ್ಬಂದಿ ಮತ್ತು ಸೆಕ್ಯೂರಿಟಿ ಜೊತೆಗೆ ಗಲಾಟೆಗೆ ಇಳಿದಿದ್ದ ಪುನೀತ್ ಕೆರೆಹಳ್ಳಿ ಎಂದು ದೂರಿನಲ್ಲಿ ದಾಖಲಾಗಿದೆ. ಪುನೀತ್ ಕೆರೆಹಳ್ಳಿಗೀಗ ಬಂಧನದ ಭೀತಿ ಎದುರಾಗಿದೆ.
ಫ್ರೀ ಮಾಡ್ಬೇಕು, ಎಂಟ್ರಿ ಫ್ರೀ. ಒಂದ್ ನಿಮಿಷ. ನಮಗೆ ಆ ಇವೆಂಟಿಗೆ ನಾವು ಹೋಗಿಗೆ ಹೋಗೋ ನಾವು ಮಾಲ್ಗೋ ನಮಗ್ ಬಿಡ್ಬೇಕು ಅಂತ ಕೇಳ್ತಾ ಇದೀವಿ. ಬಿಡ್ಸೇ ಬಿಡಿಸ್ತೀವಿ. ಯಾರೆಲ್ಲ ಇಲ್ಲಿ ಇಲ್ಲ ಅಂತ ಅಂದ್ರೆ ಡೈರೆಕ್ಟ್ ಮಾಲಿಗೆ ಎಂಟ್ರಿ ಕೊಡ್ಬೇಕು. ನಿಮ್ಮೆಲ್ಲರ ಹೋಟೆಲ್ ಫ್ರೀಯಾಗಿ ಬಂದೇ ಬರ್ತೀವಿ. ಒಂದು ನೂರು ರೂಪಾಯಿ ಕೊಡಿ ಅಂದ್ರೆ ಇದು ಯಾವ ನ್ಯಾಯ? ನಾನು ಅವ್ರು ಯಾರೋ ಕ್ರಿಸ್ಮಸ್ ಮಾಡೋದಕ್ಕೆ ನಾವು ಇನ್ನೂರು ರೂಪಾಯಿ ಕೊಡ್ಬೇಕಾ? ಪರ್ಮಿಷನ್ ಕೇಳ್ಕೊ ಬರ್ತೀವಿ ಅಂತ ಮಾನ ಮರ್ಯಾದೆ ಇರಲ್ವಾ? ಯಾಕೆ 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 ಹಿಂಗ್ ಆಗಿದೆ ಅಂದ್ರೆ ನಮ್ಮ ಯಾರು ಕೇಳೋರಿಲ್ಲ. ಪ್ರತಿಯೊಬ್ರು ಕೇಳ್ಬೇಕು. ಅಲೋ ಕೊಡ್ತಾ ಇದ್ದಾರೆ, ಇದನ್ನ ಹಾಕಿದ್ದಾರೆ, ಎಲ್ಲ ಕಡೆ ಪ್ರಚಾರನೂ ಕೊಟ್ಟಿದ್ದಾರೆ. ಇವೆಂಟಿಗೆ ಚಾರ್ಜ್ ಮಾಡ್ಲಿ, ನಮಗೆ ಬೇಸರ ಇಲ್ಲ. ಇವ್ರು ಹಾಕೋದಕ್ಕೆ ಪರ್ಮಿಷನ್ ಇಲ್ಲ. ಹೆಂಗ್ರಿ ಇವ್ರು ಇಲ್ಲಿ ಮಾಲಿಗೆ ಹೋಗ್ತೀವಿ ಬಿಡಿ, ನಮಗೆ ದೌರ್ಜನ್ಯ ಬೇರೆ ಹೋಗೋಕ್ ಬಿಡಿ. ನೀವು ಇವೆಂಟ್ ಚಾರ್ಜ್ ಮಾಡಿ ಪೋಸ್ಟ್ ಮಾಡಿದಿರಿ, ನೀವೇನು ಅಡ್ವರ್ಟೈಸ್ಮೆಂಟ್ ಮಾಡಿದಿರಿ, ಅದು ಮಾಡ್ಕೊಳ್ಳಿ.
ನೀವೇನ್ ಕೊಟ್ಟಿದ್ದೀರಾ?
ಸರ್, ಈಗ ನಾವು ಮಾಲಿಗೆ
ಆಯ್ತು, ನೀವು ಫಸ್ಟ್ ರೆಪ್ರೆಸೆಂಟೇಷನ್ ಕೊಟ್ಟು
ನೋಡಿ ಸರ್, ನಾವು ಇಲ್ಲಿ ಜಸ್ಟ್ ಬಂದು ಕುತ್ಕೊಂಡು ಕೇಳ್ತಾ ಇದೀವಿ. ಅವ್ರು ಬಂದ್ರು ಕೇಳ್ಕೊ ಕೇಳ್ತಾ ಇರೋದು ಅದೇನದು?
ನೀವೆಲ್ಲ ಡಿಸ್ಪರ್ಸ್ ಆಗಿ, ಎಲ್ಲ ಡಿಸ್ಪರ್ಸ್ ಆಗಿ. ಏನ್ ಮಾಡ್ಬೇಕು ಅದ್ ಮಾಡೋಣ. ಈಗ ಮಾತಾಡೋಣ.
ಸರ್, ನಾವಿಲ್ಲಿ ಮಾಲ್ಗೆ ಹೋಗ್ಬೇಕು
ನಾನು ಹೇಳಿದ್ ಬಂದು ನೀವು ಮಾಡೋಂಗಿಲ್ಲ, ಅದು ಈಗ ಮಾಡೋಂಗಿಲ್ಲ.
ಮಾಲಿಗೆ ಬಿಡ್ರಿ ಸರ್, ಗಲಾಟೆ ಮಾಡ್ತಾ ಇಲ್ಲ ಸರ್, ನೀವು ಮಾಲ್ಗೆ ಹೋಗ್ಬಾರ್ದಾ?
ಹೋಗಿತ್ತು.
ಮಹೇಶ್ ಸರ್, ನಿಮಿಷ ಮಹೇಶ್ ಸರ್, ನಾವು ಬರ್ತೀವಿ, ಒಂದ್ ನಿಮಿಷ ತಡಿ. ಮಹೇಶ್ ಸರ್, ಮಾಲ್ಗೆ ಹೋಗ್ಬೇಕು ಅಂದ್ರೆ ಪೊಲೀಸ್ ಅರೆಸ್ಟ್ ಮಾಡ್ತಾರೆ ಅಂತ ನಮ್ಮನ್ನ. ಸರ್ ಅದು ನಾವು ಮಹೇಶ್ ಸರ್, ಒಂದ್ ಸೆಕೆಂಡ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ನಾನು ಹೇಳಿದ ಅರ್ಥ ಮಾಡ್ಕೊಳ್ಳಿ. ನೀವು ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀರಾ? ನೀವು ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀರಾ?
ನಾನು ನಿಮಗೆ ವಿಡಿಯೋ ತೋರಿಸ್ತೀನಿ, ನಾನು ನಿಮಗೆ ವಿಡಿಯೋ ತೋರಿಸ್ತೀನಿ. ಅವರು ಕೇಳಿಸ್ಕೊಳ್ಳಿ ಮಹೇಶ್ ಸರ್, ಒಂದ್ ನಿಮಿಷ ನಾನು ಮಾತಾ ಆಯ್ತು, ಒಂದ್ ನಿಮಿಷ, ಒಂದ್ ನಿಮಿಷ, ಬನ್ನಿ ಬನ್ನಿ ಬನ್ನಿ.
ಆಯ್ತು, ನೀವು ಸ್ಟೇಷನ್ ಸ್ಟೇಷನ್ ಅಲ್ಲಿ ನಾನು ಮಾತಾಡ್ತೀನಿ, ಸ್ಟೇಷನ್ ಅಲ್ಲಿ ಮಾತಾಡ್ತೀನಿ. ಏ ಪುನೀತ್ ಅವರೇ, ನಾನು ಹೇಳಿದ್ ಕೂರಿ ಕೂರಿ ಕೂರಿ.
ಇದ್ಯಾವ ಸರ್, ಎರಡು ನಿಮಿಷ ಮಾತಾಡಿ ಸರ್, ನಾನು ನಿಮಗೆ ಸಾಕ್ಷಿ ಕೊಡ್ತೀನಿ ಸರ್.
ನಾನು ಸ್ಟೇಷನ್ ಅಲ್ಲಿ ನಾನು ಸ್ಟೇಷನ್ ಅಲ್ಲಿ ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ.
ಸರ್ ಯಾಕೆ ಅಂತ
ಏ ಒಳಕ್ ಕೂರಪ್ಪ, ಏ ಒಳಕ್ ಕೂರು.
ಇದ್ಯಾ ಇದ್ಯಾ ಯಾವ ಕಾರಣಕ್ಕೂ ಅಲ್ಲ ಸರ್, ನಾವು ಮಾಲಿಗೆ ಹೋಗೋದಕ್ಕಂದ್ರೆ.
ನಾನು ಹೇಳ್ತಾ ಇದ್ದೀನಲ್ಲ, ಏ.